ಹಾಯ್, ಶುಭೋದಯ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಅಷ್ಟೇ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. ನಾನಿವತ್ತು ನಿಮ್ಮ ಹತ್ರ ಶೇರ್ ಮಾಡ್ತಿರೋದು ಚಿಕನ್ ಸುಕ್ಕ ಮತ್ತು ಅಕ್ಕಿ ರೊಟ್ಟಿ. ಎಂಥ ಕಾಂಬಿನೇಷನ್ ಅಂದರೆ ಒಳ್ಳೆ ಕಾಂಬಿನೇಷನ್ ಫುಡ್ಡು. ಇದನ್ನು ಯಾವ ಥರ ಟೆನ್ ಮಿನಿಟ್ಸಲ್ಲೆಲ್ಲ ನೀವು ಮನೇಲಿ ಪ್ರಿಪೇರ್ ಮಾಡ್ಕೋಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಎಲ್ರಿಗೂ ಇಷ್ಟ ಆಗುತ್ತೆ, ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ. ಹೋಟೆಲಲ್ಲಿ ಹೋಗಿ ಟೇಸ್ಟ್ ಮಾಡೋದಕ್ಕಿಂತ ಮನೇಲಿ ಟೇಸ್ಟ್ ಮಾಡ್ಬೋದಲ್ವ, ತುಂಬ ಚೆನ್ನಾಗಿರುತ್ತೆ. ಮತ್ತು ಮಂಗಳೂರವರೇ ಮಾಡೋದು ಈ ಸ್ಪೆಷಲ್ಲು, ಬಟ್ ಇವಾಗ ಎಲ್ಲ ಕಡೆಯೂ ಮಾಡ್ತಿದ್ ಮಾಡ್ತಾರೆ. ಹಾಗಾಗಿ ಮಂಗಳೂರು ರೆಸ್ಟೋರೆಂಟೇ ಹುಡ್ಕೊಂಡು ಹೋಗಬೇಕು ಅಂತ ಏನಿರಲ್ಲ. ನಾನಿವಾಗ ತೋರಿಸ್ತಾ ಇದ್ದೀನಿ ನೋಡಿ, ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ತಗೊಂಡಿದ್ದೀನಿ, ಒಂದೂವರೆ ಇಂಚಷ್ಟು ಚಕ್ಕೆ, ಒಂದು ನಾಲ್ಕು ಲವಂಗ, ಮತ್ತು ಇದಕ್ಕೆ ಧನಿಯಾ ಕಾಳು ಒಂದು ಒಂದು ಪೆಪ್ಪರು ಒಂದು ಅರ್ಧ ಟೇಬಲ್ ಸ್ಪೂನಷ್ಟಿದೆ, ಮತ್ತು ಧನಿಯಾ ಕಾಳು ಒಂದು ಎರಡು ಟೇಬಲ್ ಸ್ಪೂನಷ್ಟು ಆ್ಯಡ್ ಮಾಡ್ಕೋಬೇಕು. ಮತ್ತು ಮೇಯ್ನಾಗಿ ಬೇಕಾಗಿರೋದು ಇದಕ್ಕೆ ಬೇಡಿಗೆ ಮೆಣಸಿನ್ಕಾಯಿ ಮತ್ತು ಗುಂಟೂರು ಬೇಡಿಗೆ ಮೆಣಸಿನ್ಕಾಯಿನ ನಾವು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಯಾವುದೇ ಥರ ಎಣ್ಣೆ ಹಾಕ್ದಲೇ ಆ ಥರ ಬರೀ ಹಾಗೇ ರೋಸ್ಟ್ ಮಾಡ್ಕೋಬೋದು. ಇಲ್ಲ ತುಪ್ಪ ಹಾಕ್ತೀನಿ ಅಂದರೆ ತುಪ್ಪ ಹಾಕಿ ಕೂಡ ನೀವು ರೋಸ್ಟ್ ಮಾಡ್ಕೋಬೋದು. ನಾನಿಲ್ಲಿ ಡ್ರೈ ರೋಸ್ಟ್ ಮಾಡ್ತಾಯಿದ್ದೀನಿ. ಒಂದು ಹತ್ತರಿಂದ ಹನ್ನೆರಡು ಬೇಡಿಗೆ ಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಒಂದು ನಾಲ್ಕು ಗುಂಟೂರು ಮೆಣಸಿನ್ಕಾಯಿ ಖಾರಕ್ಕೆ, ಸ್ಪೈಸಸ್ ಬಿಟ್ಟರೆ ಖಾರಕ್ಕೆ ಅಂತ ಇದು ನಾಲ್ಕು ಗುಂಟೂರು ಮೆಣಸಿನ್ಕಾಯಿ ಅಷ್ಟೇ ಹಾಕಿರೋದು. ಇದನ್ನು ಲೋ ಫ್ಲೇಮಲ್ಲಿ ಗ್ರೈಂಡ್ ಸಾರಿ ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದು ನಾವು ಮಸಾಲೆ ಎಲ್ಲ ಇಟ್ಟಿದ್ವಲ್ಲ ಸ್ಪೈಸಸ್ಸು, ಸೊ ಅದನ್ನೆಲ್ಲ ಹಾಕಿ ಒನ್ ಟೇಬಲ್ ಸ್ಪೂನಷ್ಟು ನೀವು ಇದಕ್ಕೆ ಗಸಗಸೆನ ಆ್ಯಡ್ ಮಾಡ್ಕೋಬೇಕು. ಗಸಗಸೆ ತುಂಬ ಟೇಸ್ಟ್ ಕೊಡುತ್ತೆ ಇದಕ್ಕೆ, ಹಾಗಾಗಿ ಒನ್ ಟೇಬಲ್ ಸ್ಪೂನಷ್ಟು ಗಸಗಸೆನ ಆ್ಯಡ್ ಮಾಡಿ. ನೆಕ್ಸ್ಟು ಇದನ್ನು ತಣ್ಣಗಾಗಕ್ಕೆ ಇಟ್ಬಿಟ್ಟು ಈ ಕಡೆ ನಾನು ಚಿಕನ್ನ ತೊಳೆದಿಟ್ಕೊಂಡಿದ್ದೀನಿ. ಒಂದು ಕೆ ಜಿ ಆಗೋಷ್ಟು ಚಿಕನ್ನ ಒಂದು ಮೂರರಿಂದ ನಾಲ್ಕು ಸಲ ತೊಳೆದಿಟ್ಟಿದ್ದೀನಿ. ಮತ್ತು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ತೋರಿಸಿದ್ನಲ್ಲ, ಕಟ್ ಮಾಡಿ ಹಾಕ್ಬೋದು, ಬಟ್ ನಮ್ಮ ಮನೇಲಿ ಕಟ್ ಮಾಡಿದ್ರೆ ಅದು ಬಾಯಿಗೆ ಸಿಗುತ್ತೆ ಅಂತ ತಿನ್ನಲ್ಲ. ಹಾಗಾಗಿ ಒಂದು ಪ್ರಾಣಿ ಇದೆ ಅದು ತಿನ್ನಲ್ಲ ಅಂತ ಹೇಳ್ಬಿಟ್ಟು ಈ ಥರ ಮಾಡಿದ್ದೀನಿ. ಈರುಳ್ಳಿನ ಪೇಸ್ಟ್ ಮಾಡಿ ಈ ಥರ ಹಾಕಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊಂಡ್ರೆ ಇದು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿದ್ರೆ ಸಾಕು. ಇದು ಗೋಲ್ಡನ್ ಬ್ರೌನ್ ಎಲ್ಲ ಹೋಗೋ ತನಕ ಏನು ವೆಯ್ಟ್ ಮಾಡೋದು ಬೇಡ. ನೆಕ್ಸ್ಟು ಇದಕ್ಕೇ ನಾನು ತೆಂಗು ಪಕ್ಕದಲ್ಲಿ ಇದನ್ನು ಫ್ರೈ ಮಾಡಿದ್ನಲ್ಲ ಮಸಾಲಾಸ್ ಎಲ್ಲ, ಅದಕ್ಕೆ ಇವಾಗ ಸ್ವಲ್ಪ ತೆಂಗಿನಕಾಯಿನ ಹಾಕಿ ಫ್ರೈ ಮಾಡ್ಕೋಬೇಕು. ತೆಂಗಿನಕಾಯಿನ ಫ್ರಿಜ್ಜಲ್ಲಿ ತುರಿದಿಟ್ಬಿಟ್ಟಿದೆ, ಹಾಗಾಗಿ ಅದು ಕಚ್ಕೊಬಿಟ್ಟಿದೆ ನೋಡಿ. ತೆಂಗಿನಕಾಯಿ ಒಂದು ಮುಕ್ಕಾಲು ಕಪ್ಪಷ್ಟು ತೆಂಗಿನಕಾಯಿನ ನಾನು ಇದಕ್ಕೆ ಸ್ವಲ್ಪ ಅರಿಶಿನ ಹಾಕಿ ಲೋ ಫ್ಲೇಮಲ್ಲಿ ಬಿಸಿ ಮಾಡ್ಕೋಬೇಕು. ಇದು ಟೇಸ್ಟು ಹಸಿ ಕಾಯಿ ಹಾಕೋದಕ್ಕಿಂತ ಸ್ವಲ್ಪ ನಾವು ಬಿಸಿ ಮಾಡಿ ಅರಿಶಿನ ಪುಡಿ ಹಾಕಿ ಸ್ವಲ್ಪ ಫ್ರೈ ಮಾಡಿ ಹಾಕಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಒಂದು ಮುಕ್ಕಾಲು ಕಪ್ಪಷ್ಟು ಹಾಕಿದ್ದೀನಿ ಇದಕ್ಕೆ. ಸ್ವಲ್ಪ ಅರಿಶಿನ ಹಾಕಿ ಸ್ವಲ್ಪ ಬಿಸಿ ಮಾಡ್ಕೋಬೇಕಷ್ಟೇ, ಅಂದರೆ ಫುಲ್ಲು ರೋಸ್ಟ್ ಆಗೋದೇನು ಬೇಡ, ಮತ್ತು ಗ್ರೈಂಡ್ ಮಾಡ್ತೀವಲ್ವ, ಹಾಗಾಗಿ ಸ್ವಲ್ಪ ಇದನ್ನು ಬಿಸಿ ಮಾಡ್ಕೊಂಡು ತಣ್ಣಗಾಗೋವರೆಗೂ ಬಿಟ್ಟು ಆಮೇಲೆ ಮಿಕ್ಸಿಲಿ ಒಂದೆರಡು ಸುತ್ತು ಗ್ರೌಂಡ್ ಮಾಡ್ಕೊಂಡ್ರೆ ಆಯಿತು. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಕಿದ್ನಲ್ಲ, ಅದು ಹಸಿ ವಾಸನೆ ಹೋಗಿದೆ. ಇವಾಗ ಇದಕ್ಕೆ ಚಿಕನ್ ಆ್ಯಡ್ ಮಾಡಿಬಿಡೋಣ. ಚಿಕನ್ಗೆ ಯಾವುದೇ ರೀತಿ ನೀರನ್ನ ಆ್ಯಡ್ ಮಾಡಬೇಡಿ, ಯಾಕಂದರೆ ಚಿಕನ್ ನೀರು ಬಿಟ್ಕೊಳ್ಳುತ್ತೆ ಸುಕ್ಕ ಆಗಿರೋದ್ರಿಂದ. ಅದಕ್ಕೇನು ಗ್ರೇವಿ ಬೇಡ ಅನ್ಸ್ ಅಲ್ವಾ, ಅದಕ್ಕೋಸ್ಕರ ನೀರೇನು ಆ್ಯಡ್ ಮಾಡೋದು ಬೇಡ. ಬರೀ ಚಿಕನ್ನ ಹಾಕ್ಬಿಟ್ಟು ಈ ಟೈಮಲ್ಲೇ ನಾನು ಇವಾಗ ಉಪ್ಪು ಕೂಡ ಹಾಕ್ತೀನಿ. ನಾನು ಯಾವಾಗಲೂ ಯೂಸ್ ಮಾಡೋದು ಕಲ್ಲುಪ್ಪೇನೆ. ಸೊ ಇವಾಗ ಹಾಕಿದ್ರೆ ಚಿಕನ್ಗೆಲ್ಲ ಚೆನ್ನಾಗಿ ಹಿಡಿಯುತ್ತೆ ಅಂತ ಹೇಳಿ ನೋಡಿ ಫ್ರೈ ಮಾಡ್ತಾಯಿದ್ದೀನಿ. ಇದನ್ನು ಲಿಡ್ ಕ್ಲೋಸ್ ಮಾಡಿ ಒಂದು ಟೆನ್ ಮಿನಿಟ್ಸು ಲೋ ಫ್ಲೇಮಲ್ಲಿ ಬಿಟ್ಬಿಟ್ರೆ ಆಯಿತು. ನೀರೆಲ್ಲ ಬಿಟ್ಕೊಂಡು ಅದರಲ್ಲೇ ಬೆಂದಿರುತ್ತೆ. ಇವಾಗ ಮಸಾಲೆ ಎಲ್ಲ ತೆಗೆದಿಟ್ಟಿದ್ನಲ್ಲ, ಅದನ್ನು ಗ್ರೈಂಡ್ ಮಾಡ್ಕೊಂಬಿಡೋಣ. ಗ್ರೈಂಡ್ ಮಾಡ್ತಾಯಿದ್ದೀನಿ. ಅದೇನು ಫೈನ್ ಪೇಸ್ಟ್ ಏನು ಬೇಕಾಗಿಲ್ಲ, ಫ್ರೈ ಫೈನಾಗಿ ಪೌಡ್ರ್ ಆಗೋದು, ತರಿ ತರಿ ಇದ್ರೇ ಆಗುತ್ತೆ, ನಡೆಯುತ್ತೆ ಅದು. ನೋಡಿ ಈ ಥರ ಪೌಡ್ರ್ ಆಗಿದೆ. ಇದನ್ನು ಎತ್ತಿಟ್ಕೊಂಬಿಟ್ಟು ಸ್ವಲ್ಪ ನೋಡಿ ಇವಾಗ ಚಿಕನ್ ಬೆಂದಿದೆ ಅಂತ ಅನಿಸಿದ್ರೆ ಪೌಡರ್ನ ಹಾಕಿ. ಮತ್ತು ಕಾಯಿ ಇತ್ತಲ್ಲ ತೆಂಗಿನಕಾಯಿ, ಅದನ್ನು ಗ್ರೈಂಡ್ ಮಾಡಿ ಎತ್ತಿಟ್ಕೊಬಿಡ್ತೀನಿ. ಎಲ್ಲ ಕೆಲಸನೂ ಬೇಗ ಬೇಗ ಆಗೋಗುತ್ತೆ. ಹತ್ತು ನಿಮಿಷದಲ್ಲೇ ನಿಮಗೆ ಚಿಕನ್ ಸುಕ್ಕ ರೆಡಿಯಾಗಿ ಹೋಗ್ಬಿಡುತ್ತೆ. ನಿಜವಾಗ್ಲೂ ಟೇಸ್ಟು ಅಂತ ತುಂಬ ಚೆನ್ನಾಗಿರುತ್ತೆ. ನೋಡಿ ಇವಾಗ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ, ಚಿಕನ್ ಕೂಡ ಬೆಂದಿದೆ ನೋಡಿದೆ ನಾನು. ಇದಕ್ಕೆ ಪೌಡರ್ ಮಾಡಿ ಇಟ್ಕೊಂಡಿದ್ವಲ್ಲ ನಾವು ಮಸಾಲಾಸು, ಸೊ ಅದನ್ನೆಲ್ಲ ಇವಾಗ ಅದಕ್ಕೆ ಹಾಕ್ಬಿಡೋಣ. ಉಪ್ಪು ಹಾಕಿರ್ತೀವಲ್ವ, ನೋಡ್ಕೊಳ್ಳಿ ನೀವು, ಉಪ್ಪು ಬೇಕಂದರೆ ಆ್ಯಡ್ ಮಾಡ್ಕೋಬೋದು. ನನಗೇನು ಉಪ್ಪಿನ ಅವಶ್ಯಕತೆ ಇಲ್ಲ ಅನ್ನಿಸ್ತು, ಸೊ ಹಂಗಾಗಿ ಇದನ್ನೇ ಡ್ರೈ ಆಗಿ ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ. ನಿಮಗೆ ಸ್ವಲ್ಪ ಸುಕ್ಕ ಬೇಕು, ಗಸಿ ಬೇಕು ಅನಿಸಿದ್ರೆ ಸ್ವಲ್ಪ ಒಂದು ಚಿಕ್ಕ ಗ್ಲಾಸಲ್ಲಿ ನೀರು ಹಾಕೋಬೋದು. ಬಟ್ ನಮ್ಮನೇಲಿ ಬೇಡ ಅನ್ನಿಸ್ತು ನನಗೆ, ಇದೇ ಮಸಾಲೆ ಜಾಸ್ತಿ ಇದೆ ಅನ್ನಿಸ್ತು, ಹಾಗಾಗಿ ನಾನು ಇದಕ್ಕೇನು ನೀರು ಹಾಕಿಲ್ಲ. ಹಾಗೆಯೇ ಸ್ವಲ್ಪ ಹೊತ್ತು ಫ್ರೈ ಮಾಡಿದ ಮೇಲೆ ಎಣ್ಣೆ ಎಲ್ಲ ಬಿಟ್ಕೊಂಬಂದಿತ್ತು. ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿತ್ತು ಸುಕ್ಕ ಅಂತೂ. ನೀಟಾಗಿ ಎಲ್ಲ ಒಂದು ಸಲ ತಿರುಗಿಸ್ಬಿಟ್ಟು ಇದಕ್ಕೆ ತೆಂಗಿನಕಾಯಿ ನಾವು ಪೌಡರ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದೇನು ಒಂದೆರಡು ರೌಂಡು ಪುಡಿ ಮಾಡಿದ್ರೆ ಆಯಿತು. ಸ್ವಲ್ಪ ತರಿ ತರಿ ಇದ್ದರೆ ನೋಡಿ ಹಿಂಗಾದರೆ ಸಾಕು. ಇದನ್ನು ಸುಕ್ಕಾಗೆ ಆ್ಯಡ್ ಮಾಡಿಬಿಡೋದು. ನೀವು ತೆಂಗಿನಕಾಯಿನ ಎಷ್ಟು ಹಾಕ್ಕಂತೀರ ಅಷ್ಟು ಚೆನ್ನಾಗಿರುತ್ತೆ ಸುಕ್ಕ, ಮತ್ತು ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಅದಕ್ಕೋಸ್ಕರ ಲಾಸ್ಟಲ್ಲಿ ತೆಂಗಿನಕಾಯಿ ತುರಿನ ಈ ಥರ ಫ್ರೈ ಮಾಡಿಬಿಟ್ಟು ಗ್ರೈಂಡ್ ಮಾಡಿ ಹಾಕ್ತಾರೆ. ಸೊ ಲಾಸ್ಟಲ್ಲಿ ಕರಿಬೇವಿನ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಆಪ್ಷನಲ್ಲು ಕೊತ್ತಂಬರಿ ಹಾಕ್ಬೋದು, ಬಟ್ ಕರಿಬೇವು ಹಾಕ್ಬೋದು. ಹಾಗಾಗಿ ನಾನು ಕರಿಬೇವೇ ಹಾಕಿದ್ದೀನಿ.
ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಇದ್ರ ಜೊತೆಗೆ ಕಾಂಬಿನೇಷನ್ ನೀರು ದೋಸೆ ಮಾಡ್ತಾರೆ, ಬಟ್ ನಮ್ಮ ಮನೇಲಿ ನೀರು ದೋಸೆ ತಿನ್ನಲ್ಲ ಸ್ವಲ್ಪ, ಹಾಗಾಗಿ ನಾನು ರೊಟ್ಟಿನೇ ಮಾಡಿದೆ. ನಮ್ಮ ಕಡೆ ಎಲ್ಲ ತಿಪಟೂರು ಸೈಡು ಜಾಸ್ತಿ ರೊಟ್ಟಿನೇ ಮಾಡೋದು, ತುರುವೇಕೆರೆ ಸೈಡು. ಹಾಗಾಗಿ ನಾವು ಅಕ್ಕಿ ರೊಟ್ಟಿ ತುಂಬ ಇಷ್ಟಪಡ್ತೀವಿ. ಹಾಗಾಗಿ ಇದ್ರ ಜೊತೆಗೆ ಅಕ್ಕಿ ರೊಟ್ಟಿ ಕೂಡ ಮಾಡಿದೆ. ಅಕ್ಕಿ ರೊಟ್ಟಿನೂ ಅಷ್ಟೇ, ಸ್ವಲ್ಪ ಅನ್ನ ಹಾಕಿ ಬಿಸಿನೀರು ಹಾಕಿ ನೀಟಾಗಿ ತಟ್ಬಿಟ್ರೆ ಬಂದ್ಬಿಡುತ್ತೆ. ಎಷ್ಟು ದೊಡ್ಡದು ಬೇಕಾದರೂ ನಾವು ತಟ್ಬೋದು. ನೋಡಿ, ತಟ್ತಾ ಇದ್ದರೆ ಅದು ನೀಟಾಗಿ ರೌಂಡ್ ಶೇಪಲ್ಲಿ ಬರುತ್ತೆ. ಇದಕ್ಕೆ ಯಾವುದೇ ಥರ ಎಣ್ಣೆ ಆಗಲಿ ಬೆಣ್ಣೆ ಆಗಲಿ ಏನೂ ಹಾಕಲ್ಲ ನಾವು. ಊರ ಕಡೆ ಎಷ್ಟು ಜನ ಕೆಲಸದವ್ರು ಬಂದ್ರೂ ನಾವು ರೊಟ್ಟಿಗಳನ್ನೇ ಮಾಡಿಕೊಡೋದು. ಸ್ವಲ್ಪ ಅದು ಒಂದೇ ಕೈಲಿ ಬ್ಯಾಲೆನ್ಸ್ ಮಾಡ್ತಾಯಿದ್ದೆ, ಅಂದರೆ ಒಂದು ಕೈಲಿ ಮೊಬೈಲ್ ಹಿಡ್ಕೊಂಡು ಕ್ಯಾಮ್ರಾ ಹಿಡ್ಕೊಂಡು ಇನ್ನೊಂದು ಕೈಲಿ ಬ್ಯಾಲೆನ್ಸ್ ಮಾಡ್ತಿದ್ದೆ, ಹಾಗಾಗಿ ಕಟ್ಟಾಯಿತು. ಅದನ್ನು ಹಂಗೆ ರಿಪೇರಿ ಮಾಡ್ತೀನಿ ನಾನು ಇವಾಗ. ನೋಡಿ, ನೀಟಾಯಿತು. ಇದ್ರ ಮೇಲೆ ತಟ್ಬೋದು, ಏನಾಗಲ್ಲ. ಅದು ಎಕ್ಸ್ಪೀರಿಯೆನ್ಸ್ ಇರಬೇಕಷ್ಟೇ, ಬಿಟ್ಟರೆ ಏನಿಲ್ಲ. ಒಂದೆರಡು ಸಲ ತಟ್ಟಿದ್ರೆ ನಿಮಗೂ ಗೊತ್ತಾಗುತ್ತೆ. ನೀಟಾಗಿ ಬಂದಿತ್ತು. ಅದಕ್ಕೆ ಮೇಲ್ಗಡೆ ನಾವು ಯಾವುದೇ ಥರ ಎಣ್ಣೆ ಮತ್ತು ಬೆಣ್ಣೆ ಏನು ಕೂಡ ಹಾಕಲ್ಲ, ನೀರು ಹಾಕಿನೇ ಮೇಲ್ಗಡೆ ಹಸಿಟ್ಟು ಹಾಕಿ ತಟ್ಟಿರ್ತೀವಲ್ವ, ಅದಕ್ಕೋಸ್ಕರ ಅದು ವೈಟ್ ವೈಟಿಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಮೇಲ್ಗಡೆ ನೀರು ಹಾಕಿ ಮತ್ತೆ ಉಲ್ಟಾ ಹಾಕ್ತೀವಿ. ಎರಡೂ ಸೈಡು ನೀಟಾಗಿ ಬೇಯಿಸ್ಕೊಂಡ್ರೆ ನಿಜವಾಗ್ಲೂ ಚಿಕನ್ ಜೊತೆಗಂತೂ ತುಂಬ ಚೆನ್ನಾಗಿರುತ್ತೆ. ಯಾರಿಗೆಲ್ಲ ಈ ಥರ ಚಿಕನ್ ಮತ್ತು ರೊಟ್ಟಿ ಇಷ್ಟ ಆಗುತ್ತೆ ಪ್ಲೀಸ್ ಕಮೆಂಟ್ ಮಾಡಿ. ನನಗಂತೂ ಚಿಕನ್ ಮತ್ತು ಸುಕ್ ಚಿಕನ್ ಸುಕ್ಕ ಮತ್ತು ರೊಟ್ಟಿ ತುಂಬ ಇಷ್ಟ ಆಯಿತು. ಇವತ್ತು ಸ್ಯಾಟರ್ಡೆ ಸಂಡೇ ಯಾರೆಲ್ಲ ಚಿಕನ್ನ ಮಾಡ್ಕೋಬೇಕು ಅಂತಿರ್ತೀರ, ನಿಜವಾಗ್ಲೂ ಇದೊಂದು ಸಲ ಟ್ರೈ ಮಾಡಿ, ನಿಜವಾಗ್ಲೂ ಚೆನ್ನಾಗಿ ಬರುತ್ತೆ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಅದ್ರ ಜೊತೆಗೆ ನೀರು ದೋಸೆ ಅಥವಾ ಅಕ್ಕಿ ರೊಟ್ಟಿ, ಚಪಾತಿ ಯಾವುದಾದ್ರೂ ಮ್ಯಾಚ್ ಆಗುತ್ತೆ. ಬಟ್ ನಮ್ಮಗಳ ಕಡೆ, ನಮ್ಮೂರುಗಳ ಕಡೆ ಜಾಸ್ತಿ ರೊಟ್ಟಿ ಮಾಡೋದ್ರಿಂದ ನಾನು ರೊಟ್ಟಿನೇ ಇದಕ್ಕೆ ಕಾಂಬಿನೇಷನ್ ಆಗಿ ತೊಗೊತಾ ಇದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು, ಎಲ್ರಿಗೂ ತುಂಬ ಇಷ್ಟ ಆಯಿತು. ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.